ಅದರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಪದೇ ಪದೇ ನಾನು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಬಯಸಿಲ್ಲ. ನಿನ್ನೆ ಪೂರ್ತಿ ನಮ್ಮದೇ ಇದೆಯಲ್ಲ, ಫುಲ್ ಗಣೇಶ ಚತುರ್ಥಿ ನಮ್ಮದೇ ಆಗಿದೆ. ನಿನ್ನೆ ಫುಲ್ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟು. ಇಷ್ಟೇ ಹೇಳ್ತೀನಿ, ಭಾಳ ಸ್ಪಷ್ಟವಾಗಿ ನಿಮ್ಗೆ ಹೇಳಕ್ಕೆ ಬಯಸ್ತೇನೆ. ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಅತ್ಯಂತ ಸ್ಪಷ್ಟವಾಗಿ ಹೇಳ್ತೇನೆ. ಈ ಮೂಡಾ ಹಗರಣ ಗಿಂಡ ಏನೂ ಕೂಡ ಇವತ್ತೊಂದು ದಿವಸ ಸಿದ್ದರಾಮಯ್ಯನವರು ಅಲ್ಲಿ ಅದರಲ್ಲಿ ಹುರುಳು ಇಲ್ಲ, ಅದರಲ್ಲಿ ಅವ್ರ ಪಾತ್ರನೂ ಇಲ್ಲ. ಯಾರಾದರೂ ತಿಳ್ಕೊಂಡಿದ್ರೆ ಈ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವ್ರಿಗೆ ಹಾಗೆ ಆಗ್ತದೆ ಹಿಂಗೆ ಆಗ್ತದೆ ಅಂತೇಳಿ ನೀವು ಮಾಧ್ಯಮದಲ್ಲಿ ಅವ್ರು ಇವ್ರ ಮಾತು ಕೇಳಿ ಹಾಕ್ತಿರ್ತೀರಿ, ಅದು ಯಾವುದೂ ಆಗುದಿಲ್ಲ. ನ್ಯಾಯದಲ್ಲೂ ನ್ಯಾಯದಲ್ಲಿ ನಿಶ್ಚಿತವಾಗಿಯೂ ಕೂಡ ಸಿದ್ದರಾಮಯ್ಯನವ್ರ ಪರವಾಗಿನೇ ಆಗ್ತದೆ, ನ್ಯಾಯ ಸಿಗ್ತದೆ. ಆವಾಗ ಈ ಬಿ ಜೆ ಪಿಯವರು ಪಶ್ಚಾತ್ತಾಪ ಪಡುವಂಥ ಪ್ರಶ್ನೆ ಹೇಳಿದ್ದೆ ನಾನು ಬರ್ತದೆ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅದ್ರಾಗ ಯಾವುದೂ ಸಂಶಯ ಬೇಡ, ಭಾಳ ಸ್ಪಷ್ಟವಾಗಿ.
ಸರ್ ಸೀನಿಯರ್
ಮತ್ತು ನಾವು ಎಲ್ಲರೂ ಗೊತ್ತಿನ ಹೇಳ್ತೀನಿ, ಎಲ್ಲರೂ ನಾವು ಸಿದ್ದರಾಮಯ್ಯ ಜೊತೆಗಿದ್ದೀವಿ. ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿದ್ದೀವಿ. ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಹಿಡ್ಕೊಂಡು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಮಂತ್ರಿಗಳು, ಶಾಸಕರು, ಪಕ್ಷದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಸಿದ್ದರಾಮಯ್ಯನವ್ರ ಬೆನ್ನಿಗೆ ನಾವು ಇದ್ದೀವಿ. ಹೀಗಾಗಿ ಆ ಒಂದು ವಿಚಾರದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಸರ್ ಸೀನಿಯಾರಿಟಿ ವಿಚಾರದಲ್ಲಿ ಬಾ
ಸತೀಶ್ ಜಾರಕಿಹೊಳಿ ದೆಹಲಿ ಅವರಿಗೆ ಭೇಟಿ ನೀಡ್ತಾ ಇದ್ದಾರೆ ಸರ್.
ದುಡಿಯಾಗಿ ಪಕ್ಷದಲ್ಲಿ ಹೋಗ್ಬಾರ್ದು. ನಮ್ಮ ರಾಜ್ಯದಲ್ಲಿ ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಮುಖ್ಯಮಂತ್ರಿ
ಈಗ ಶಿವಾನಂದ ಪಾಟೀಲ್ ಶಿವಾನಂದ ಪಾಟೀಲ್ ಹೇಳ್ತಾರೆ, ನಾ ಎಂ ಬಿ ಪಾಟೀಲ್ ಅವರ ವಿರೋಧವಾಗಿ ಹೇಳಿಲ್ಲ, ಆದ್ರೆ ಅವ್ರಿಗಿಂತ ಸೀನಿಯರ್ ಇದ್ದಾರೆ ಅಂತ ಹೇಳಿದೀನಿ.
ನೋಡಿ, ನಾನು ನಾನು ಹೇಳ್ತೀನಿ ಕೇಳಿ, ನಾನು ಪದೇ ಪದೇ ನೀನು ಉತ್ತರ ಕೊಟ್ಟಿದ್ದೀನಿ ಇದಕ್ಕೆ. ಎಂ ಬಿ ಪಾಟೀಲ್ಕಿಂತ ಸೀನಿಯರ್ ಯಾರಾದ್ರೂ ಇದ್ರೆ ಒಂದು ದಿವಸ ನಾನು ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿಗಿಂತ ನಾನು ಸೀನಿಯರ್ ಇದ್ದೀನಿ, ಪರಮೇಶ್ವರು, ನಾವೆಲ್ಲ ಒಂದೇ ಇದರಲ್ಲಿದ್ದೀವಿ. ನಾನು ಎಂ ಬಿ ಪಾಟೀಲ್ಕಿಂತ ಸೀನಿಯರ್ ಅಂದಾಗ ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಎಲ್ಲರಿಗಿಂತ ಸೀನಿಯರ್ ಆದಂಗೆ ಆಯ್ತು. ಅವ್ರು ಯಾರೇ ಇದ್ರೆ ಅದು ಮಲ್ಲಿಕಾರ್ಜುನ ಖರ್ಗೆ ಅವರು, ಸಿದ್ದರಾಮಯ್ಯ ಅವರು ನಮ್ಗಿಂತ ಸೀನಿಯರ್ಸ್, ಆರ್ ದೇಶಪಾಂಡೆ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಈಗ ಇಲ್ಲ, ಈಗ ಕುರ್ಚಿ ಖಾಲಿ ಇಲ್ಲ. ಅವಾಗ ಇದು ಸೀನಿಯಾರಿಟಿ ಜೂನಿಯಾರಿಟಿ ಪ್ರಶ್ನೆ ಬರೋದಲ್ಲ. ನಾನು ಹೇಳಿದ್ದೀನಿ, ಶರದ್ ಪವಾರ್ ಅವರು ಉದಾಹರಣೆ ಕೊಟ್ಟಿದ್ದೀನಿ, ನಮ್ಮಲ್ಲಿ ನೀವು ದಿವಸ ಗುಂಡೂರಾವ್ ಅವರು ಕೊಟ್ಟಿದ್ದೀನಿ, ದೇವರಾಜ ಅರಸು ಕೊಟ್ಟಿದ್ದೀನಿ. ನಾನು ನಿನ್ನೆ ನೋಡ್ತಾ ಇದ್ದೆ ಒಂದು ಸ್ವಲ್ಪ, ಅದರಲ್ಲಿ ನೂರಾರು ಜನ ಕಾಂಗ್ರೆಸ್ನಲ್ಲಿ, ನಮ್ಮ ಪಕ್ಷದಿಂದನೂ ಕೂಡ ಬೇರೆ ಪಕ್ಷದಿಂದ ಕೂಡ ಇಪ್ಪತ್ತ ಎಂಟು ವಯಸ್ಸಿನಿಂದ ಒಂದು ನೂರು ಜನ ಇವತ್ತೊಂದು ಸಹ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದು ಚರ್ಚೆಯಲ್ಲಿ ಈಗ ಮುಖ್ಯಮಂತ್ರಿಗಳು ಆಗುವಂಥದ್ದು ಬಿಡುವುದು ಇದು ಅಪ್ರಸ್ತುತ. ಇದು ನಾನು ಹೇಳಿದ್ದು ಮುಂದೆ ಒಂದು ದಿವಸ ನಾನು ಆಗ್ತೀನಿ,
ಮುಂದೆ
ಮುಂದೊಂದು ದಿವಸ ಆಸೆ ಇದೆ, ದುರಾಸೆ ಇಲ್ಲ.
ಆಸೆ ಇದೆ, ದುರಾಸೆ.
ಮತ್ತು ನಾನು ಆದರೆ ಇವತ್ತು ದಿವಸ ನಾನು ಜನರಿಗೆ ಒಳ್ಳೇದು ಮಾಡಬೇಕು ಅಂತೇಳಿ ನಾನು ನೀರಾವರಿ ಮಂತ್ರಿ ಆದೆ. ಇವತ್ತಿನ ಮಮದಾಪುರ ಕೆರೆ ತುಂಬಿದ, ಇವತ್ತಿಷ್ಟೆಲ್ಲ ಜನ ಇಪ್ಪತ್ತೈದು ಹಳ್ಳಿ ಜನ ಸುಖದಿಂದ ಮಾಡುವಂಥ ಕೆಲಸಕ್ಕೆ ನಾವು ಕೈ ಹಾಕುವಂಥ ಪ್ರಶ್ನೆನೇ ಬರೋದಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ. ಮುಂದೊಂದು ದಿವಸ ನಾನು ಆಗ್ತೀನಿ.
ಸರ್ Shivananda Patil ಜನತಾದಳದಿಂದ ಬಂದಿದ್ದು ಅಂತ ಹೇಳಿದಕ್ಕೆ ಅವ್ರು ಹೇಳ್ತಿರೋದು ಸಿದ್ದರಾಮಯ್ಯ ಅವ್ರ ಜೊತೆ ಜನತಾದಳದಿಂದ ಬಂದವರು ಅಂತ ಸರ್, ಸೀನಿಯರ್.
ಸರ್, ಈಗ J D J D S J D S
ಸಿದ್ದರಾಮಯ್ಯನವ್ರದ್ದು ಒಂದು ಎಲ್ಲ ಇದರಲ್ಲಿ ಕೂಡ ಭಾಳ ಒಂದು ಸ್ಪೆಷಲ್ ಕೇಸಸ್ ಇರ್ತದೆ. ನಾನು ಸಿದ್ದರಾಮಯ್ಯ ಜೊತೆ ಹೋಲಿಕೆ ಮಾಡ್ಕೊಂಡ್ರೆ ತಪ್ಪಾಗುತ್ತೆ. ಸಿದ್ದರಾಮಯ್ಯವ್ರವ್ರದ್ದು ಭಾಳ ದೊಡ್ಡ ವ್ಯಕ್ತಿತ್ವ, ದೊಡ್ಡ ನಾಯಕರು. ಅವ್ರು ಬಂದಿದ್ದಾರೆ, ತಗೊಂಡಿದ್ದಾರೆ. ನಾನು ಅದನ್ನು ಕೂಡ ನೋಡಿದೆ. ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಒಂದು ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಿಮ್ಮ ಮೂಲಕ ಹಿಂದೆನೂ ಕೊಟ್ಟಿದ್ದೀನಿ, ಇದು ಕಟ್ಟ ಕಡೆಯ ಬಾರಿ. ನಾನು ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಏನು ವಿಜುಗೌಡ ಪಾಟೀಲ್ ಏನೋ ನಮ್ಮ ಹೇಳ್ತಾನಲ್ಲ, ಬಿ ಜೆ ಪಿಗೆ ಅದಾನ, ಹಂಗೆ ಹೇಳ್ತಾನೋ ಗೊತ್ತಿಲ್ಲ, ನಮ್ಮ ಸಹೋದರ ಬಿಟ್ಟು ಕೊಟ್ಟಿದ್ದಾರೆ ಮತಕ್ಷೇತ್ರ ಅಂತ ಹೇಳಿ.
ಅಪ್ಪಣ ಮುಂದೆ ಹೋಗ್ಬೇಡ. ನಾನು ಬರ್
ಅವ್ನಿಗೇನು ಸಂಬಂಧ ಗೊತ್ತಿಲ್ಲ ನನಗೆ. ಆದ್ರೆ ಒಂದು ಹೇಳ್ತೀನಿ, ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವರು ನನ್ನ ಕರೆದ್ರು. ಒಂದು ದಿವಸ ನನ್ನ ಕರೆಸಿ ಮಾತನಾಡಿದರು. ಅವ್ರು ಹೇಳಿದರು, ಎಂ ಬಿ ಪಾಟೀಲ್ರ ನನಗೆ ಅಪ್ಪುನೇ ಅಂತ ಕರೀತಿದ್ರು, ಶಿವಾನಂದ ಪಾಟೀಲು ಮತ್ತು
ಯಾರು?
ಏನಯ್ಯ ಎಲ್ಲರದು ಆನ್ ಮಾಡ್ತೀರ ಏನ್ರಿ?
ಹಾಂ, ಇಲ್ಲ.
ಯಾ ನಾನು ರಿಪೀಟ್ ಮಾಡ್ತೀನಿ, ಮೊಬೈಲ್ ಆಫ್ ಮಾಡಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಎಸ್ ಎಂ ಕೃಷ್ಣ ಅವರು ನನಗೆ ಕರೆದ್ರು, ಕರೆಸಿ ಮಾತನಾಡಿದರು. ಮಾತನಾಡಿ ಹೇಳಿದರು, ಹೀಗೆ ನನಗೆ ಶಿವಾನಂದ ಪಾಟೀಲರು ಮತ್ತು ಸೋರ್ಗಾಮಿಯವರು, ಶಿವಾನಂದ ಪಾಟೀಲರು ಅವಾಗ ಶಾಸಕರಾಗಿದ್ದರು, ಶಿವಾನ ಇವರು ಶಿವಾನಂದ ಪಾಟೀಲು ಸೋರ್ಗಾಮಿಯವರು ನನ್ನ ಭೇಟಿಯಾಗಿದ್ದರು. ಅವರು ಪಕ್ಷ ಸೇರ್ಬೇಕಂತಾರೆ, ನಿನ್ನ ಅಭಿಪ್ರಾಯ ಏನು ಅಂತೇಳಿ. ಅಂತ ನನ್ನ ಅಭಿಪ್ರಾಯ ಏನೂ ಇಲ್ಲ, ನಮ್ಮದು ಅದು ರಾಜಕೀಯ ಒಂದಿದು ಇದೆ, ನನ್ನೇನು ಅದ್ರಾಗ ಅಭಿಪ್ರಾಯ ಇಲ್ಲ. ನನ್ನ ಮತಕ್ಷೇತ್ರ ಅಷ್ಟೇ ನಾನು ನಂದು ಇಂಟ್ರೆಸ್ಟು, ಅದು ಬಿಟ್ಟು ನಂದೇನು ಇಂಟ್ರೆಸ್ಟ್ ಇಲ್ಲ. ಅವ್ರು ನೀವು ಕರೆದು ಮಾತಾಡಿರೋದು, ನಾನೇ ಕರೀಲಿ ಅದಕ್ಕೆ, ನಿಮ್ಮನ್ನು ಬಂದು ಭೇಟಿಯಾಗಿದ್ದಾರೆ, ನೀವು ಹೇಳ್ರಿ ಏನು ಅಂತೇಳಿ. ಇಲ್ಲ, ಆ್ಯಸ್ ಅ ಲೀಡರ್ ನೀವು as a member batch member of parliament ಹೋದರು, ನೀವು ಆ್ಯಸ್ ಅ ಅಲ್ಲಿ ರೆಪ್ರೆಸೆಂಟ್ ಮಾಡೋದ್ರಿಂದ ಬಿಜಾಪುರ ಜಿಲ್ಲೆಯಿಂದ ಕರೆದು ಮಾತಾಡ್ರಿ ಅಂತ ಹೇಳಿ ನಾನು ಶಿವಾನಂದ ಪಾಟೀಲ್ಗೆ ಸೋರ್ಗಾವ್ರಿಗೆ ಕರೆದೆ. ಬೇಕಾದ್ರೆ ಸೋರ್ಗ ಸೋರ್ಗಾವರಿಗೂ ಕೂಡ ಇದ್ದಾರೆ, ಆರೋಗ್ಯವಂತರಾಗಿದ್ದಾರೆ, ಹಿರಿಯರಿದ್ದಾರೆ, ಅವರಿಬ್ಬರನ್ನು ಕರೆಸಿದೆ. ಕರೆಸಿದ ಆತನು ಹೇಳಿದೆ, ಎಸ್ ಎಂ ಕೃಷ್ಣ ಅವರು ನಿಮ್ಮನ್ನು ಕರೆದು ಮಾತನಾಡಂತೇಳಿ ನನಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ.
ಅಪ್ಪಣ ಮುಂದೆ ಗುಡ್ಡ ಬರತ್ತೆ.
ಅದ್ರ ಪ್ರಕಾರ ನಿಮ್ಮನ್ನು ಕರೆದಿದ್ದೀನಿ, ಹಿಂಗೆ ತಾವು ಭೇಟಿಯಾಗಿದ್ರಂತೆ ಏನು ಅಂತೇಳಿ. ನನ್ನ ಕೇಳಿದ್ರು, ನಿಮ್ಮ ಇಂಟ್ರೆಸ್ಟ್ ಏನು? ನಮ್ಮ ಇಂಟ್ರೆಸ್ಟ್ ಏನಲ್ಲಪ್ಪ, ನಾನು ಮತ್ತೆ ನಾನು ಹೇಳಿದ್ದೀನಿ ಅವ್ರಿಗೆ, ಸಿದ್ದ ಯಾವುದು ಎಸ್ ಎಂ ಕೃಷ್ಣ ಅವ್ರಿಗೆ ಅಂತ ಹೇಳಿದ್ರು. ಆಮ್ಯಾಗೆ ಇವರು ಯಾರು ಶಿವ ಅದು ನಮ್ಮ ಶಿವಾನಂದ ಪಾಟೀಲ್ರು, ನಾನು ಅವ್ರ ಜೊತೆನೇ ಮಾತಾಡಬೇಕು,
ಅಪ್ಪಣ
ಅವ್ರ ಜೊತೆ ಮಾತಾಡ್ಬೇಕು, ಅವ್ರ ಜೊತೆ ಮಾತಾಡಿ,
ಕೈ ತೆಗಿ ಅದನ್ನ.
ಅವ್ರ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು. ಆಯಿತು, ಅವ್ರ ಜೊತೆ ಮಾತಾಡಿ ಅಂತ ಹೇಳಿ. ಮುಂದೆ ನಾನು ಎಸ್ ಎಂ ಕೃಷ್ಣ ಅವ್ರಿಗೆ ಹೇಳಿದೆ, ಸರ್ ಅವ್ರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಮಾತಾಡಿ. ಆಗಿದ್ದಿಷ್ಟು. ನಾನೇನೋ ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ರಿ ಅಂತ ಕೇಳಿಲ್ಲ, ಬರಬೇಡ ಅಂತನೂ ಹೇಳಿಲ್ಲ, ವಿರೋಧನೂ ವ್ಯಕ್ತಪಡಿಸಿಲ್ಲ. ಅವರು ಎಸ್ ಎಂ ಕೃಷ್ಣ ಅವ್ರು ಹೇಳಿದ ಪ್ರಕಾರ ಕರೆದಿದ್ದೆ, ಮಾತನಾಡಿದೆ, ಅವ್ರ ಜೊತೆನೇ ಮಾತಾಡಬೇಕು ಅಂತ ಮಾತಾಡಿ ಅಂತ ಹೇಳಿದ ಎಸ್ ಎಂ ಕೃಷ್ಣ ಅವ್ರಿಗೆ, ನೀವು ಮಾತಾಡಿ ಅಂತ ಹೇಳಿ.
ಇಷ್ಟಾಯ್ತಾ? ಮುಂದೆ ಅವರು ಅವ್ರವ್ರ ಮಾತುಕತೆ ಏನಾಯಿತು ನಮ್ಗೆ ಗೊತ್ತಿಲ್ಲ. ತದನಂತರ ಅವರು ಬಾಗೇವಾಡಿಯಿಂದ ಸ್ಪರ್ಧೆ ಮಾಡಿದರು. ಇದು ಟೂ ತೌಸಂಡ್ ಫೋರ್ನಲ್ಲಿ. ಮತ್ತು ಟೂ ತೌಸಂಡ್ ಎಂಟು ನಾಲ್ಕರಲ್ಲಿ ಇವರು ಕ್ಯಾಂಡಿಡೇಟ್ ಆಗಿದ್ರು. ಯಾರು? ಬಹುಶಃ ರುದ್ರಗೌಡರಾಗಿದ್ದರು. ನನ್ನ ವಿರೋಧ ಎನ್ ಎಸ್ ರುದ್ರಗೌಡರು ಬಿ ಜೆ ಪಿಯಿಂದಾರ ಜನತಾದಳ
ಹೌದು ಸರ್, ಸೆಲೆಕ್ಟ್ ವೈಲೇಷನ್ ಆಗಿತ್ತು ಸರ್.
ನನಗೆ ನೆನಪಿಲ್ಲ ಅದು. ಹಾಂ, ಕೋಯರ್ಷಿತ್. ಮುಂದೆ ಎರಡು ಸಾವಿರ ನಾಲ್ಕು ಆಯಿತಾ? ಎಂಟರಿಂದ ಇಲ್ಲಿವರೆಗೆ ನಾಲ್ಕು ಬಾರಿ ನನ್ನ ವಿರುದ್ಧ ಯಾರು ಕ್ಯಾಂಡಿಡೇಟ್ ಅದಾರ ನಿಮ್ಗೆ ಗೊತ್ತು? ಎರಡು ಬಾರಿ ಬಿ ಜೆ ಪಿಯಿಂದ, ಎರಡು ಬಾರಿ ಜನತಾದಳದಿಂದ. ಯಾರು ಕ್ಯಾಂಡಿಡೇಟ್ ಆಗಿದಾರ ನಿಮ್ಗೆ ಗೊತ್ತಿದೆ. ನಾಲ್ಕು ಬಾರಿ ಕ್ಷೇತ್ರ ಬಿಟ್ಟುಕೊಟ್ಟೆ, ಅದನ್ನು ಬಿಟ್ಟು ನಿಮ್ಗೆ ಕ್ಷೇತ್ರ ಬಿಟ್ಕೊಡತ್ತಾ ಹೇಳಿಲ್ಲ. ಯಾಕೆ ಸುಮ್ಮ ಸುಮ್ಮನೆ ಇದನ್ನ ಇದಕ್ಕೆ ಕಿತ್ತುಷಿ ಹಾಡ್ಬೇಕಂತ ನೀವು? ಇದು ಸತ್ಯನೋ ಸುಳ್ಳು ಸೊರ್ಗಾವಿಗೆ ಹೊರಗೂ ಕೇಳ್ರಿ. ಬೇಕಾದ್ರೆ ಎಸ್ ಎಂ ಕೃಷ್ಣ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ಮೆಮ್ರಿ ಚೆನ್ನಾಗಿತ್ತು ಅವ್ರು ಕೇಳ್ಬೋದಾಗಿತ್ತು. ಅವ್ರು ನನ್ನ ಹೇಳ್ತಾ ಇರೋದಿಲ್ಲ. ಅದಕ್ಕೆ ಇದು ಬೇಡ. ನಾನು ಈ ಸಂದರ್ಭ ಅಲ್ಲ, ನಾವು ಎಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟಾಗಿರಬೇಕಾಗಿದೆ. ಇವತ್ತು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಬೇಕಾಗಿದೆ. ಅವ್ರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಿದೆ. ಅವ್ರು ಭಾಳ ಬಲಿಷ್ಠರಾಗಿದ್ದಾರೆ. ಇವತ್ತು ಈ ಸುಳ್ಳು ಆಪಾದನೆ ಹೇರಿ ಏನು ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ, ಅದು ಇವತ್ತು ಸಹ ನ್ಯಾಯದಲ್ಲಿ ಅದು ಬಿದ್ದು ಹೋಗ್ತದೆ, ನ್ಯಾಯ ಸಿಗ್ತದೆ. ಸಿದ್ದರಾಮಯ್ಯನವರು ಇನ್ನಷ್ಟು ಬಲಿಷ್ಠರಾಗಿ ಹೊರಬರ್ತಾರೆ ನಮ್ಮಲ್ಲಿ. ಯಾವುದು that's the last thing. ಅವರೊಬ್ಬರೇ ಅಲ್ಲ, ಯಾರ್ದಾರೇ ಕಡೆ ಕಿತ್ಕೊಂಡು ನಾನು ಮುಖ್ಯಮಂತ್ರಿ ಆಗುವಂಥ ದುರಾಸೆ ನನಗಿಲ್ಲ. ಆಸೆ ಇದೆ ನನಗೆ ಮುಖ್ಯಮಂತ್ರಿ ಆಗಬೇಕು, ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ.
ಏನು
ಆದರೆ ಇದೆಲ್ಲವೂ ಕೂಡ ಯಾವಾಗ ಆಗ್ತದೆ? ಪಕ್ಷ ನಿರ್ಧಾರ ಮಾಡಬೇಕಾಗ್ತದೆ, ಶಾಸಕರು ಮಾಡಬೇಕಾಗ್ತದೆ. ಆ ಟೈಮ್ ಬಂದಾಗ ಆಗ್ತದೆ.
ಸರ್, ಈಗ ಇಬ್ಬರು ಸರ್ ಸರ್
ಸರ್, ಈಗ ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಬರೋದು ನಿಮಗೆ ಪರ್ಟಿಕ್ಯುಲರ್ ಗೊತ್ತಿದೆ, ಅವ್ರು ಯಾರು ನಿಮ್ಗೆ ಕರ್ತ ಶಿವಾನಂದ ಪಾಟೀಲ್.
ಯಾರು? ಹಾಂ,
ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಬರಬೇಕಾದ್ರೆ ಯಾರು ಕರ್ಕೊಂಡ್ಬಂದ್ರ ಅನ್ನೋದು ಅವ್ರಿಗೆ ಎಂ ಬಿ ಪಾಟೀಲ್ ಗೊತ್ತದ, ಸ್ಪಷ್ಟವಾಗಿ ಗೊತ್ತದ.
ನಾನು ಹೇಳಿದ್ನಲ್ಲ ನಾನು ಹೇಳಿದ್ನಲ್ಲ ನನಗೆ ಸ್ಪಷ್ಟವಾಗಿ ಹೇಳಿದ್ನಲ್ಲ ಈಗ. ಇಷ್ಟೇ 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 ಇದು ಏನು ಹೇಳಿದೆ ನಾ ಕತೆ ಇಷ್ಟೇ.
ಹಾಂ, ಅದ ಅದು ನೀವು ಹೇಳಿದ್ರೆ ಸರ್, ಯಾರಂದ್ರೆ ಯಾರು ಕರ್ಕೊಂಬಂದ್ರ ಗೊತ್ತಾಗಲಿಲ್ಲ.
ಎಸ್ ಎಂ ಕೃಷ್ಣ ಮತ್ತು ಅವ್ರ ಗಿಡ ಏನಾಗಿದೆ ಗೊತ್ತಿಲ್ಲ ನನಗೆ, ನನಗೆ ಗೊತ್ತಿಲ್ಲ.
ಸರ್ ಸರ್ ಈಗ
ಅವ್ರ ಜೊತೆ ಮಾತಾಡಿ ಪದೇ ಪದೇ ಯಾಕೆ ಇಷ್ಟೆಲ್ಲ ಹೇಳಿ ಸ್ಪಷ್ಟವಾಗಿ ಹೇಳಿದೆ ನಿಮಗೆ.
ಸರ್ ಈಗ ಸರ್ ಜಿಲ್ಲೆಯ ಇಬ್ಬರು ನಾಯಕರು ಅಂದ್ರೆ ಪ್ರಭಾವಿ ನಾಯಕರು ನೀವು, ನಿಮ್ಮಿಬ್ಬರಲ್ಲ ಅಂತ ಈ ತರ ಆಗ್ತಿರೋದು ಕಾಂಗ್ರೆಸ್.
ಸರ್ ಇದು ಈಗ
ನಮ್ಮಲ್ಲಿ ಯಾವುದೂ ಬಿ ನೋಡಿ, ಪಕ್ಷದ ವಿಚಾರ ಬಂದಾಗ ನಮ್ದು ಯಾವುದೂ ಕೂಡ ಇದು ಇಲ್ಲ. ನಾವು ಒಗ್ಗಟ್ಟಾಗಿ, ನಾವು ಒಬ್ಬನೇ ಇಲ್ಲ, ಪಕ್ಷ ಎಂಟೈರ್ ಪಕ್ಷ ಅವತ್ತನ್ನು ಸಹ ಒಗ್ಗಟ್ಟಾಗಿದೆ, ಒಗ್ಗಟ್ಟಾಗಿದ್ದೀವಿ. ಇವತ್ತು ಕೆಲವೊಂದು ಕೆಲವು ತಪ್ಪು ಕಲ್ಪನೆಗಳು, ತಪ್ಪು ಸಂದೇಶಗಳು ಇದನ್ನು ಮಾತಾಡ್ತಿರ್ಲಿಲ್ಲ. ಯಾಕಂದ್ರೆ ಪದೇ ಪದೇ ಅವ್ರು ಮಾತನಾಡ್ತಾ ಇದಾರೆ. ಅವ್ರು ಮಾತಾಡ್ತಿದ್ರೆ ಅವ್ರ ತಮ್ಮ ಮಾತಾಡ್ತಾ ಇದ್ದಾನ, ಅವ್ನ ಸಂಬಂಧ ಏನು ಗೊತ್ತಿಲ್ಲ.
ಹಾಂ
ಅವನು ಬಿ ಜೆ ಪಿದಾಗ ಸಹೋದರ ಯಾರೋ ವಿಜುಗೌಡ ಪಾಟೀಲ್ ಅವ್ನು ಮಾತಾಡ್ತಾನೆ, ನಮ್ಮ ಸಹೋದರರು ಮತಕ್ಷೇತ್ರ ಬಿಟ್ಟುಕೊಟ್ರು ಅಂತ.
ಹಾಂ
ಅದಕ್ಕೆ ಹೇಳಬೇಕಾಗಿದೆ, ಹೇಳಿದ್ದೀನಿ.
ಸರ್
ನಾನು ಹೇಳಿದ್ದೀನಿ, ಇವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಬಂದದ್ದು ನಾನಲ್ಲ. ಎಸ್ ಎಂ ಕೃಷ್ಣ ಅವ್ರಿಗೆ ಇವರು ಸೋರ್ಗಾವಿಯವರು ಭೇಟಿಯಾಗಿದ್ರು. ಎಸ್ ಎಂ ಕೃಷ್ಣ ಅವರು ಕರೆದು ಮಾತಾಡೋ ಅಂತೇಳಿ ಒತ್ತಾಯ ಮಾಡಿದ್ರು ನನಗೆ. ಅವಾಗ ಕರೆದು ಮಾತಾಡಿದಾಗ ನಿಮ್ಮ ಇಂಟ್ರೆಸ್ಟು, ನಂದೇನು ಇಂಟ್ರೆಸ್ಟ್ ಇಲ್ಲಪ್ಪ ಅಂತ ಹೇಳಿದೆ ನಾನು.
ಆವಾಗ ನಾನು ಅವ್ರ ಜೊತೆನೇ ಮಾತಾಡ್ತೀನಿ ಅಂತ ಹೇಳಿದ್ರು. ಎಸ್ ಎಂ ಕೃಷ್ಣ ಅವ್ರ ಜೊತೆ, ನಮ್ಮ ಜೊತೆ ಮಾತಾಡಿದ್ರು, ಅವ್ರ ಜೊತೆನೇ ಮಾತಾಡ್ತಾ ಹೋದ್ರು. ನಂದೇನು ಸಂಬಂಧ ಬರ್ತದ್ರಿ? ಅವ್ರ ಜೊತೆನೇ ಮಾತಾಡಿದ ನನಗೇನು ಗೊತ್ತು? ಅವ್ರ ಜೊತೆ ಏನು ಮಾತಾಡಿದ್ರು ನನಗೆ ಗೊತ್ತಿಲ್ಲ. ಇದು ಸತ್ಯ.
ಸರ್, ಸರ್, ಮುರುಗೇಶ್ ನಿರಾಣಿ ಅವರ ಆರೋಪ ಆಪಾದನೆ ಸರ್.
ಸರ್, ಯತ್ನಾಳ್ ಅವರ